Vijay Raghavendra ಅವರು ಅದ್ಭುತವಾದಂತಹ ನಟ, ಅದರಲ್ಲಿ ಎರಡು ಮಾತಿಲ್ಲ. ಇದೀಗ ತಮ್ಮ ಒಂದು ಎರಡನೇ ಮದುವೆ ವಿಚಾರದ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದು, ಸ್ಪಂದನ ಈಗಲೂ ಕೂಡ ನನ್ನ ಜೊತೆಗೇನೆ ಇದ್ದಾರೆ, ಸೊ ಅವರನ್ನ ಬಿಟ್ಟು ನಾನು ಎರಡನೇ ಮದುವೆ ಹೇಗೆ ಆಗ್ಲಿ? ಆ ಒಂದು ಜಾಗವನ್ನ ಬೇರೆ ಯಾರಿಂದಲೂ ಕೂಡ ತುಂಬಕ್ಕಂತೂ ಸಾಧ್ಯವೂ ಕೂಡ ಇಲ್ಲ. ನಾನು ಯೋಚನೆಯೂ ಸಹ ಮಾಡಿಲ್ಲ ಅದ್ರ ಬಗ್ಗೆ. ಸ್ಪಂದನ ನನ್ನ ಪಕ್ಕದಲ್ಲೇ ಇರ್ತಾರೆ, ಆ ಒಂದು ಫೀಲಿಂಗ್ ನನಗೆ ಈಗಲೂ ಕೂಡ ಇದೆ. ಸ್ಪಂದನ ನನ್ನನ್ನು ಯಾವತ್ತೂ ಕೂಡ ಬಿಟ್ಟು ಹೋಗಿಲ್ಲ, ಬಿಟ್ಟು ಹೋಗೋದು ಕೂಡ ಇಲ್ಲ. ಆಕ ಆಕೆ ಆಕೆಯ ಒಂದು ದೇಹ ಹೋಗಿರ್ಬೋದು, ಬಟ್ ಆಕೆಯ ಒಂದು ಕಂಪ್ಲೀಟ್ ಮನಸ್ಥಿತಿ ಆಗಿರ್ಬೋದು, ಆಕೆಯ ಆತ್ಮ ಎಲ್ಲವೂ ಕೂಡ ನನ್ನ ಪಕ್ಕದಲ್ಲೇ ಇದೆ, ನನ್ನ ಜೊತೆಯಾಗಿ ನನ್ನ ಮನೆಯಲ್ಲೇ ಇದೆ ಅಂತ ಕೂಡ ವಿಜಯ Raghavendra ತಿಳಿಸಿದ್ದಾರೆ. ನೋಡಿ ಎಷ್ಟು ಪತ್ನಿಯನ್ನ ಹಚ್ಕೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ಅದನ್ನ ಕೇವಲ ಮಾತಿನಲ್ಲಂತೂ ವರ್ಣಿಸಕ್ ಸಾಧ್ಯ ಇಲ್ಲ. ಸಾಕಷ್ಟು ಕಮೆಂಟ್ಸ್ಗಳು ಬರುವಂತದ್ದು Meghana ಮತ್ತೆ ವಿಜಯ Raghavendra ಅವರು ಒಂದಾಗ್ಲಿ, ಇಬ್ಬರಿಗೂ ಕೂಡ ಒಂದು ಜೀವನದಲ್ಲಿ ನಡೆಯಬಾರದ ಘಟನೆ ನಡೆದಿದೆಯಲ್ಲ ಅಂತ. ಬಟ್ ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿರುವಂತ ಇಬ್ಬರು ಆ ರೀತಿ ಏನು ಕೂಡ ಇಲ್ಲ, ಸ್ನೇಹಿತರು ಎಲ್ಲವೂ ಕೂಡ ಬರೀ ಹೂವಾಪೋಗಳು ಗಾಸಿಪ್ ಆಗಿರುತ್ತೆ, ಅದಕ್ಕೆ ಯಾರು ಕೂಡ ಕಿವಿ ಕೊಡಬೇಡಿ, ಸುಳ್ಳು ಅವೆಲ್ಲವೂ ಕೂಡ ಅಂತ ಕೂಡ ಸ್ಪಷ್ಟನೆಯನ್ನ ಕಡ್ಡಿ ಮುರಿದಂತೆ ತಿಳಿಸಿದ್ದಾರೆ. ನಿಮಗೂ ಕೂಡ ಇಷ್ಟನ ವಿಜಯ Raghavendra ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.